ನನ್ನ ಜೀವನದಲ್ಲಿ ಆಗಬಾರದಂತ ಘಟನೆ ನಡೆದು ಹೋಯಿತು ಶಿವರಾಜ್. ಹೀಗೆ ಆಗುತ್ತೆ ಅಂತ ನಾನು ತಿಳಿದಿರಲಿಲ್ಲ.
ಆಗ್ಬಾರ್ದು ಏನಾಗಿದೆ ಅಂತ ಹೀಗೆ ಮಾತಾಡ್ತಾ ಇದ್ದೀರಾ? ನೀವು ಮಾತಾಡುವ ರೀತಿ ನೋಡಿದರೆ ಎಲ್ಲೇ ತಪ್ಪಿದವರಾಗಿ ಕಾಣ್ತಾ ಇದೆ.
ಶಿವರಾಜ್, ಹೇಳದ ಕೇಳದೆ ನನ್ನ ಮಗ ಬೆಂಗಳೂರಿಂದ ಊರಿಗೆ ಬಂದ್ಬಿಟ್ಟಿದ್ದಾನೆ.
ಅಂದರೆ ನಿಮ್ಮ ಮಗ ಬಂದರೆ ನಾವು ಮಾಡುವ ವ್ಯವಹಾರಕ್ಕೆ ತೊಂದರೆ ಆಗುವುದೆಂಬ ಮನಸ್ಸಲ್ಲಿ ಆತಂಕವೇ? ನೀವೇನು ಹೆದರುವ ಕಾರಣವಿಲ್ಲ, ನಿಶ್ಚಿಂತೆಯಿಂದ ಇರಬಹುದು.
ಶಿವರಾಜ್, ನಾ ಹೇಳುವ ಮಾತೇ ಬೇರೆ ಆಗಿದೆ, ನೀ ಮಾಡುವ ಮಾತೇ ಬೇರೆ ಆಗಿದೆ.
ಅಂದರೆ ನೀವು ಆಡುವ ಮಾತಿನ ದಾಟಿಯೇ ಬೇರೆಯಾಗಿದೆ. ನೀವು ಆಡುವ ರೀತಿ ನೋಡಿದರೆ ಈ ಮುದಿ ವಯಸ್ಸಿನಲ್ಲಿ ಏನಾದರೂ ಒಂದು ಹೊಸ ಮಾಲ್ ನೋಡಿದ್ರೇನು?
ಹೌದು ಶಿವರಾಜ್, ಈ ನನ್ನ ಮುಂಗೋಪಿ ಚಪಲ ಬುದ್ಧಿಗೆ ಬಲಿಯಾಗಬೇಕಿದ್ದ ಹೆಣ್ಣು ಆ ಬಡ ರಾಮನ ತಂಗಿ ಶಿಲ್ಪ.
ಅಂತೂ ಇಷ್ಟು ವಯಸ್ಸಾದರೂ ಹೆಣ್ಣಿನ ಚಪಲ ಕಡಿಮೆ ಆಗಿಲ್ಲ ಕಾಣ್ತದೆ. ಹಾಗೆ ತುಂಬಾ ರಸಿಕರ ಅಂತೂ ಕಾಣುತ್ತದೆ. ಆಗಿದ್ದು ಆಗಿದೆ. ನಮ್ಮ ಬಿಸ್ನೆಸ್ ಬಗ್ಗೆ ಮಾತಾಡೋದು ಏಕರೆ ಏನಾದ್ರೂ ಸ್ವಲ್ಪ ಏನಾದ್ರೂ ತೊಂಬಾರು
ತೆಗೆದುಕೊಂಡು ಬಾರೋ ಕರಿಯ, ಇವತ್ತಾಕೋ ತಲೆನೇ ಸರಿ ಇಲ್ಲ, ಅದರಿಂದ ಆದ್ರೂ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗ್ಲಿ.
ಆಗಲಿ ದನಿ.
ಈ ಕುಸಪುತ್ತಿನ ತೀರ್ಥ ತಗೊಂಡ್ರೆ ಎಲ್ಲಿಲ್ಲದ ಆನಂದ ಸಿಗುತ್ತದೆ.
ನೀವನ್ನು ಮಾತು ನನಗೆ ಭಾಳ ಮನಸ್ಸಿಗೆ ಬತ್ ನೋಡ್ರಿ. ಆನಂದ ಆನಂದ ಪರಮಾನಂದ.
ಏ ಗುಮಾಸ್ತ, ನಿನಗೆ ಕುಡಿದ್ರ ಆನಂದ ಆಗ್ತಿರ್ಬೇಕು, ನನಗೆ ಯಾರನ್ನ ಕಡಿಲ ನನ್ನ ಜೀವ ಚಡ್ಪಡಿಸ್ಲಾತೈತಿ.
ಓಪ
ಕರಿಯ, ಕಡಿಯ ಸಮಯವಿದಲ್ಲ, ಮುಂದೈತಿ ಕಡಿಯುವಂತೆ ಆವಾಗ ಹೇಳ್ತೀನಿ, ಈಗ ಸುಮ್ಮನೆ ಇರು.
ಸಾವ್ಕಾರ, ನಾನು ಅದ ಸಮಯಕ್ಕ ಕಾಯ್ಲಾತನ್ರಿ. ಆ ಸಮಯ ಯಾವಾಗ ಕೂಡಿ ಬರ್ತೈತಂತ ಜೀವ ಒಂದ್ ಸೌಂಡ್ ಚಡ್ಪಡಿಸ್ಲಾತೈತ್ರಿ ಸಾವ್ಕಾರ.
ಅದು ಚಡ್ಪಡಿಸ್ರೆ ಸೈಲ್ ಬಿಡಬೇಡ ಏನೋ ಬಿಡು, ಮೋಕ್ಷ ಬಿಡುದನ. ಹ್ಮ್
ಗುಮಾಸ್ತ ಬಡ ಸನಕ್ಕದ ಚಿಕನ್ ಮಟನ್
ಎಲ್ಲಳಪ್ಪ, ಸ್ವಲ್ಪ ಇನ್ನೊಂದ್ ಸ್ವಲ್ಪ ತೀರ್ಥ ಕೊಟ್ರೆ ಬೇಷಕತ್ತೇನಿ.
ಹಂಗನ್ರಿ ಗುಮಾಸ್ತ್ರೆ.
ಹಾ ಹಾ ಹಾ.
ಅಪ್ಪಾಜಿ, ಇದೇನು ಮನೆಯೋ ಪಬ್ಬು ಕ್ಲಬ್ಬು? ಈ ರೀತಿ ಕುಡಿದು ಕುಪ್ಪಸುತ್ತಿರುವರಲ್ಲ, ನಾಚಿಕೆ ಆಗುದಿಲ್ಲವೇ ನಿಮ್ಮ ಜನ್ಮಕ್ಕೆ?
ಲೇ ಕಿರಣ್, ನೀನು ಯಾರೆದುರು ನಿಂತು ಮಾತನಾಡುತ್ತಿರುವುದು ಸ್ವಲ್ಪ ಪ್ರಜ್ಞೆ ಇರಲಿ.
ಪ್ರಜ್ಞೆ ಇದೆ ಎಂದೇ ಈ ವಿಷಯವನ್ನು ನಿಮ್ಮ ಹತ್ರ ಕೇಳ್ತಿರುವೆ. ಇದೇನು ನಿಮ್ಮ ಅವತಾರ?
ಏ ಕಿರಣ್, ಸಿಟ್ಟಿನ ಆಶದಲ್ಲಿ ಹೆತ್ತ ತಂದೆಗೆ ಈ ರೀತಿ ಮಾತಾಡುದು ಸರಿಯಲ್ಲ. ಇನ್ನ ನೀನು ಚಿಕ್ಕವನು, ಪ್ರಪಂಚದ ಜ್ಞಾನವಿಲ್ಲದವನು.
ನೋಡಿ ಮಿಸ್ಟರ್, ಈ ವಿಷಯವನ್ನು ಹೇಳಲು ನಿಮ್ಮ ಮನೇಲಿ ಯಾರೂ ಕರೆಸಿಲ್ಲ. ತಾವು ಮನೆಯಿಂದ ಸುಮ್ಮನೆ ಹೊರಟು ಹೋಗಬೇಕು.
ಲೇ ಕಿರಣ್, ಅವರು ನನ್ನ ಆಪ್ತ ಸ್ನೇಹಿತರು, ಅವರಿಗೆ ಎದುರು ಉತ್ತರ ಕೊಡ್ತೀಯೇನೋ ಬದ್ಮಾಶ್?
ಅವರು ನಿಮ್ಮ ಆತ್ಮ ಸ್ನೇಹಿತರಿರಬಹುದು. ನಮ್ಮನೆಗೆ ಬಂದು ಮನ ಬಂದಂತೆ ಕುಡಿದು ನನಗೆ ಬುದ್ಧಿ ಹೇಳೋ ಬರೋರು ಬರುವರಲ್ಲ, ಇವರಿಗೆ ನಾಚಿಕೆ ಆಗುದಿಲ್ಲವೇ?
ಇದೇನ್ರೇ ನಿಮ್ ಬಿಸ್ನೆಸ್ ಒಳಗೆ ತಮ್ಮನ್ನು ವಿಚಾರಿಸಲು ಬಂದರೆ ಇವನು ಬಾಯಿಗೆ ಬಂದಂತೆ ಬಗಳುತ್ತಿರುವವನಿಗೆ ಸ್ವಲ್ಪ ಬುದ್ಧಿ ಬೇಡವೇ?
ಏ ಶಿವರಾಜ್, ನಿಮ್ಮಂತ ಲೋಪರ್ ಕಡೆ ಎಂದು ಬುದ್ಧಿ ಹೇಳಿಸಿಕೊಳ್ಳಲು ನಾನೇನು ತಮ್ಮನೆಗೆ ಬಂದಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ ನಿಮ್ಮ ಕುತ್ತಿಗೆ ಕೈ ಹಾಕಿ ನಾನೇ ಹೊರಟುವೆ. ಸುಮ್ಮನೆ ಹೋಗು.
ಕಿರಣ್, ಮನೆಗೆ ಬಂದಿರುವ ಅತಿಥಿಗಳನ್ನು ಅವಮಾನಿಸುವುದು ಅಷ್ಟೊಂದು ಸರಿಯಲ್ಲ.
ಅವಮಾನ ಅವಮಾನ ಮಾಡದೆ ಅವರಿಗೇನು ಕರೆದು ಸನ್ಮಾನ ಮಾಡಬೇಕೇ? ಅಪ್ಪಾಜಿ, ಇದು ಅಜ್ಜ ಮುತ್ತಜ್ಜ ಕಾಲದಿಂದಲೂ ಗೌರವದಿಂದ ಬಾಳಿದ ಮನೆ.
ಲೇ ಕಿರಣ್, ನಾನು ನಿಮ್ಮಪ್ಪ, ನಿನ್ನಿಂದ ಬುದ್ಧಿ ಹೇಳಿಸಿಕೊಳ್ಳುವಷ್ಟು ಮೂರ್ಖನಾಗಿಲ್ಲ.
ಅದಕ್ಕೆ ತಾನೇ ನಿನ್ನ ಮಗಳಿನ ವಯಸ್ಸಿನ ಹುಡುಗಿಯ ಮೇಲೆ ಬಲಾತ್ಕಾರ ಮಾಡಲು ಹೋಗಲು ಕಾಣಿದೆಯೇ?
ಲೇ, ಹೋಗಿ ಹೋಗಿ ಆ ಬಡ ಬಿಕಾರಿಗೋಸ್ಕರ ನೀನೇಕೆ ಅರಚಿಕೊಳ್ಳುತ್ತಿರುವೆ ಲೇ?
ನಿನ್ನ ಮಗಳಂತೆ ಕಾಣುವವಳ ಮನೆಯಲ್ಲಿ ಬಲಾತ್ಕಾರ ಮಾಡಲು ಹೋಗಿದೆಯಲ್ಲ, ನಾಚಿಕೆ ಆಗುವುದಿಲ್ಲವೇ ನಿನಗೆ? ನೀನು ನೀನು ಸುತ್ತು ಹತ್ತು ಹಳ್ಳಿಯ ಒಡೆಯ. ಇಲ್ಲಿನ ಜನರು ನಿನ್ನ ತಂದೆ ಹಾಗೆ ಕಾಣುತ್ತಾರೆ. ಅಂತ ಜನರಿಗೆ ಮೋಸ ಮಾಡಲು ಮನಸ್ಸಾದರೂ ಹೇಗೆ ಬಂತು?
ಕಿರಣ್, ನಿನಗೆ ಸಂಬಂಧವಿಲ್ಲದ ವಿಷಯದ ಬಗ್ಗೆ ಏಕೆ ತಲೆ ಕೆಡಿಸಿಕೊಳ್ಳುತ್ತಿರುವೆ? ಹೇಗೋ ಊರಿಗೆ ಬಂದಿರುವೆ, ಸ್ವಲ್ಪ ದಿನ ಆರಾಮಾಗಿದ್ದು ಹೋಗಬಾರದೆ?
ಅಂದರೆ ಏನಪ್ಪ ನಿನ್ನ ಮಾತಿನ ಅರ್ಥ? ನೀನ ಮಾಡುವ ಕೆಟ್ಟ ಕೆಲಸವನ್ನು ನೋಡಿಕೊಂಡು ಹಾಗೆ ಸುಮ್ಮನೆ ಇರಲಿ. ನನಗೆ ಒಳ್ಳೆಯದ್ಯಾವುದು ಕೆಟ್ಟದ್ಯಾವುದು ಯೋಚಿಸುವ ಶಕ್ತಿಯೂ ಕೂಡ ನನ್ನಲ್ಲಿದೆ.
ಕಿರಣ್, ನೀನು ಎರಡಕ್ಷರ ಕಲಿತ ಮಾತ್ರಕ್ಕೆ ಮಹಾಬುದ್ಧಿವಂತನಾಗಲಿಲ್ಲ. ಇಲ್ಲ ಸಲ್ಲದ ವಿಚಾರ ಮಾಡದೆ ಈ ಮನೆಯಲ್ಲಿರುವಂತಾದರೆ ಇರಬಹುದು, ಇಲ್ಲವಾದರೆ ಈ ಕ್ಷಣನೇ ಮನೆ ಬಿಟ್ಟು ತೊಲಗಬಹುದು.
ಹೋಗುತ್ತೇನೆ ಅಪ್ಪಾಜಿ, ಹೋಗುತ್ತೇನೆ. ನಿನ್ನಂತ ತಂದೆಗೆ ಮಗನಾದ ನಾನು ಸರಿಯಾಗಿ ಬುದ್ಧಿ ಕಲಿಸಿಯೇ ಹೋಗುತ್ತೇನೆ.
ಕಿರಣ್, ನನ್ನ ಮಗನೆಂಬ ಒಂದೇ ಒಂದು ಕಾರಣಕ್ಕಾಗಿ ನಿನ್ನನ್ನು ಸುಮ್ಮನೆ ಬಿಡುತ್ತಿದ್ದೇನೆ. ಇದೇ ಮಾತನ್ನು ಬೇರಾರಾದರೂ ಆಡಿದ್ದರೆ ಮಗನೇ, ಇಲ್ಲಿಯೇ ಸುಟ್ಟು ಬಿಡುತ್ತಿದ್ದೆ. ಲೇ, ಇದು ನಾನು ಗಳಿಸಿಟ್ಟ ಆಸ್ತಿ. ಇಲ್ಲಿ ನಾನು ಹೇಗೆ ಬೇಕಾದರೂ ಬದುಕಬಹುದು.
ಇದು ನೀನು ಗಳಿಸಿಟ್ಟ ಆಸ್ತಿ. ಹೇ? ಈ ಈ ಮನೆಯಲ್ಲಿರುವ ಒಂದೊಂದು ಕಲ್ಲು, ಒಂದೊಂದು ಕಂಬುಗಳು ನಿನ್ನ ಹೀನ ಚರಿತ್ರೆಯನ್ನು ನೋಡಿ ನಗುತ್ತಿರುವವು. ಅಪ್ಪಾಜಿ, ಇಂಥ ಮುಪ್ಪಿನ ಕಾಲದಲ್ಲಿ ನಿನಗೇಕೆ ಬಂತು ಇಂಥ ವ್ಯಾಮೋಹ?
ಕಿರಣ್, ನಾನು ಹೇಳಿದಂತೆ ಕೇಳಿಕೊಂಡು ಈ ಮನೆಯಲ್ಲಿ ಬಿದ್ದಿರೋದಾದರೆ ಬಿದ್ದಿರು, ಇಲ್ಲವಾದರೆ ಈ ಕ್ಷಣನೇ ಮನೆ ಬಿಟ್ಟು ಹೊರಟು ಹೋಗು.
ಹೋಗುತ್ತೇನಪ್ಪ, ಹೋಗುತ್ತೇನೆ. ನಂದ ಗೋಕುಲದಂತ ಈ ಮನೆಯಲ್ಲಿ ನಿನ್ನಂತ ಗೋಮುಖ ವ್ಯಾಘ್ರವಿರಲು ನಾನು ಇರುವುದಿಲ್ಲ. ಆದರೆ ಹೋಗೋಕ್ಕಿಂತ ಮುಂಚೆ ಒಂದು ಮಾತು. ಇದು ಕಲಿಯುಗ. ಈ ಕಲಿಯುಗದಲ್ಲಿ ಮಾಡಿದ ಪಾಪ ಇಲ್ಲಿ ಅನುಭವಿಸಲೇಬೇಕು. ನಾನಿನ್ನು ಬರುತ್ತೇನೆ. Good bye.
<laughs> ಮಗನೆಂಬ ಮಮತೆಯ ಬಳ್ಳಿ ಕಡಿದು ಹೋದ ಮೇಲೆ ಇನ್ನು ನನಗ್ಯಾರ ಭಯವೂ ಇಲ್ಲ.
ಅಂತೂ ನಿಮ್ಮ ತಂತ್ರದಿಂದ ಪಾಂಡವರನ್ನು ವನವಾಸ ಕಳಿಸಂತೆ ನಿಮ್ಮ ಮಗನನ್ನು ಮನೆ ಬಿಟ್ಟೆ ಹೊರಗೆ ತಳೆದಂಗಾಯ್ತು. ನೋಡಿ ಪ್ರೇಮರಾಜ್, ನೀವು ಮುಂದೆ ಬಹಳ ಹುಷಾರಾಗಿರಬೇಕು.
ಶಿವರಾಜ್, ನಿಮ್ಮಂತ ಆಪ್ತ ಸ್ನೇಹಿತರಿರುವಾಗ ಹೆದರಬೇಕೆ? ಅದು ಎಂದಿಗೂ ಸಾಧ್ಯವಿಲ್ಲ.
ಅಲ್ರಿ ದನ್ಯರ, ನನಗೊಂದು ಡೌಟ್ ಬರೋದೈತಿ. ಇದಕ್ಕೆಲ್ಲ ರಾಮ ಲಕ್ಷ್ಮಣ ಪಿತ್ತೂರು ಇದಿರ್ಬೇಕು ನೋಡ್ರಿ.
ಹೌದು ಗುಮಾಸ್ತರೇ, ಈ ಸಮಯದಲ್ಲಿ ನೀವು ಮಾಡಿದಂತ ತರ್ಕ ಸರಿಯಾಗಿದೆ.
ನಾನು ಅದೇ ಮಾತು ಹೇಳ್ಬೇಕಂತ ಮಾಡಿದ್ದೆ.
ಶಿವರಾಜ್, ನಾವಿನ್ನು ಸುಮ್ಮನೆ ಕೂಡಬಾರದು. ಆ ಬಡ ಬಿಕಾರಿ ರಾಮ ಲಕ್ಷ್ಮಣರ ಸಂಸಾರ ಛಿದ್ರವಾಗಲೇಬೇಕು.
ಸಾವ್ಕಾರ, ನಾ ಇರುವಾಗ ನೀವು ವಿಚಾರ ಯಾಕೆ ಮಾಡ್ತೀರಿ ಸಾವ್ಕಾರ? ಅಪ್ಪಣೆ ಕೊಟ್ಟು ನೋಡ್ರಿ.
ಮುಂದೆ ಏನ್ ಮಾಡ್ಬೇಕನ್ನೋದು ವಿಚಾರ ಮಾಡ್ರಿ.
ವಿಚಾರ ಮಾಡಕ್ ಏನೈತಿ, ಒಳಗ್ ಹೋಗುದು ಮತ್ತೆ ಇನ್ನೊಂದ್ ಸ್ವಲ್ಪ ಗುಂಡು ಹಾಕುದು, ತಾನ ಏನು ದಾಯಿ ತೋರ್ಸ ತೋರ್ಸ ಸುರಾದೇವಿ, ಅದಕ್ಕೆ ಯಾಕೆ ಅನ್ಸ್ತೀರಿ?
ಸಾವ್ಕಾರ್ರಿ, ಗುಮಾಸ್ತ್ರ ಹೇಳುವ ಮಾತಿನಲ್ಲಿ ನೂರರಷ್ಟು ಸತ್ಯ ಇದೆ. ಆ ಕುಸಾಪ್ ಮುತ್ತೆ ಅಂತ ತೀರ್ಥ ತೊಂದ್ರೆ ಎಲ್ಲಾ ಹೊಳಿತೈತ್ ನೋಡ್ರಿ.
ಕರಿಯ ಬಳಸಲಿ ತೀರ್ಥನ.
ಅನಾಥ ರಕ್ಷಣೆ ದಯಾ ಸಿಂಧುವೆ ಶ್ರೀ ದಿಗಂಬರೇಶ್ವರನೇ, ಎಂಥ ದುಷ್ಟ ತಂದೆಗೆ ನನ್ನ ಮಗನಾಗಿ ಹುಟ್ಟಿಸಿಬಿಟ್ಟೆಯಪ್ಪ. ಹುಟ್ಟಿದ ತಕ್ಷಣ ತಾಯಿಯನ್ನು ಕಳೆದುಕೊಂಡೆ, ಈಗ ತಂದೆಗೆ ಶತ್ರುವನಾಗಿದೆ. ಇದೇನು ಜಗದ ನಿಯಮ. ನನ್ನ ಅಜ್ಜ ಮುತ್ತಜ್ಜ ಕಾಲದಲ್ಲಿ ನಮ್ಮ ಮನೆತನಕ್ಕೆ ದಾನಶೂರರ ಮನೆತನ ಎಂದು ಹೆಸರಿತ್ತು. ಆದರೆ ಈಗ ತಂದೆಯ ಕಾಲದಲ್ಲಿ ದುಷ್ಟ ಕ್ರೂರರ ಮನೆತನವೆಂದು ಹೆಸರಾಗಿದೆ. ಇದೇನು ನನ್ನ ದುರ್ದೈವ.
ಕಿರಣ್, ಒಬ್ಬರೇ ನಿಂತು ಏನೋ ವಿಚಾರ ಮಾಡ್ತಾ ನಿಂತಿದ್ರಲ್ಲ, ಯಾರಾದ್ರೂ ಏನಾದ್ರೂ ಅಂದ್ರೆ? ಯಾಕೆ ಕಿರಣ್ ಈ ರೀತಿ ಬೇಸರದಲ್ಲಿ ನಿಂತಿದ್ರಲ್ಲ? ಈ ಬಡವಿಯ ಜೊತೆ ಮಾತನಾಡೋದಕ್ಕೆ ನಿಮಗೆ ಬೇಸರವೇ? ಹಾಗೇನಾದ್ರೂ ನನ್ನಿಂದ ತೊಂದರೆ ಆದ್ರೆ ದಯವಿಟ್ಟು ನನ್ನ ಕ್ಷಮಿಸಿ.
ಶಿಲ್ಪ, ನಿಲ್ಲು. ನನ್ನ ತಲೆ ಯಾಕೋ ಸರಿಯಿಲ್ಲ ಶಿಲ್ಪ, ಅದಕ್ಕಾಗಿ ನಿನ್ನ ಮಾತಿಗೆ ಉತ್ತರ ಬರಲಿಲ್ಲ. ಕ್ಷಮಿಸಬೇಕಾಗಿದ್ದು ನೀನಲ್ಲ ಶಿಲ್ಪ, ನಾನಲ್ಲ ಶಿಲ್ಪ, ನೀನು.
ಈ ಅಲ್ಪಳಿಗೆ ಅಷ್ಟೊಂದು ಗೌರವೇ?
ಶಿಲ್ಪ, ನಾನೊಂದು ಮಾತು ಕೇಳಲಿ ನಿನ್ನ?
ಕೇಳಿ, ಬೇಡ ಅಂತ ಅಂದವ್ರು ಯಾರು?
ಶಿಲ್ಪ, ನೀನು ಹೇಳಿದ ಹಾಗೆ ನನ್ನ ಬಾಳ ಸಂಗಾತಿಯಾಗಲು ನಿನಗೆ ಒಪ್ಪಿಗೆ?
ನೀವು ಶ್ರೀಮಂತರು, ನನ್ನಂತ ಬಡವೆ ಕೊರಳಿಗೆ ತಾಳಿ ಕಟ್ತೀರಾ?
ಶಿಲ್ಪ, ಪ್ರೇಮಕ್ಕೆ ಬಡತನ ಸಿರಿತನ ಮುಖ್ಯವಲ್ಲ, ಒಬ್ಬರಿಗೊಬ್ಬರು ಕೂಡಿ ಬಾಳುವುದೇ ಮುಖ್ಯ. ಶಿಲ್ಪ, ನಾನಂತೂ ಮನಸ್ಸಿನಲ್ಲಿ ಒಂದು ನಿರ್ಧಾರ ಮಾಡಿದ್ದೇನೆ. ಮದುವೆ ಅಂತಾದರೆ ನಿನ್ನನ್ನೇ, ಇಲ್ಲವಾದರೆ ಈ ಜನ್ಮದಲ್ಲಿ ಬ್ರಹ್ಮಚಾರಿಯಾಗಿ ಹಾಗೇ ಕಾಲ ಕಳೆಯುವೆ.
ಕಿರಣ್, ಮದುವೆ ಅನ್ನೋದು ಸಣ್ಣ ಮಕ್ಕಳ ಆಟ ಅಲ್ಲ, ಜನ್ಮ ಜನ್ಮದ ಅನುಬಂಧ. ನೋಡಿ, ನೀವಿನ್ನೂ ಕಲಿಬೇಕಾದವರು, ಅದಕ್ಕೆ ಸ್ವಲ್ಪ ವಿಚಾರ ಮಾಡಿ ನೋಡಿ.
ಶಿಲ್ಪ, ಈ ನಿನ್ನ ರಗಳೆ ಮಾತು ನನಗೆ ಬೇಕಾಗಿಲ್ಲ. ಈ ನಿನ್ನ ಮಾತು ಕೇಳಿದರೆ ನನ್ನನ್ನು ಮದುವೆ ಆಗಲು ನಿನಗೆ ಮನಸ್ಸಿಲ್ಲದಂತೆ ಕಾಣುತ್ತೆ.
ಛೇಛೆ, ಹಾಗಲ್ಲ. ನನ್ನನ್ನು ಪ್ರೀತಿಸಿ ಮದುವೆ ಆಗ್ತೀನಿ ಅಂತ ಹೇಳಿ ಮುಂದೆ ನನ್ನ ಕೈ ಬಿಟ್ರೆ?
ಶಿಲ್ಪ, ನಾ ಇಷ್ಟು ಹೇಳಿದರೂ ನಿನಗೆ ನಂಬಿಕೆ ಬರ್ತಲ್ಲವೇ? ಉದಯುವ ಸೂರ್ಯ ಸೂರ್ಯಚಂದ್ರನ ಮೇಲೆ ಪ್ರಮಾಣ ಮಾಡಿ ಹೇಳುವೆ, ನನ್ನ ಧರ್ಮಪತ್ನಿ ನೀನೇ ಎಂದು. ನೋಡು ಶಿಲ್ಪ, ನಾನು ಮನಸ್ಸು ಮಾಡಿದರೆ ನೂರಾರು ಹೆಣ್ಣುಗಳು ಸಾಲಲ್ಲಿ ನಿಲ್ಲುತ್ತವೆ ನನ್ನ ಮದುವೆಯಾಗಲು.
ಕಿರಣ್, ನನ್ನ ಮಾತು ತಪ್ಪೆಂದು ಭಾವಿಸಬೇಡಿ. ಈ ನಮ್ಮ ಸಮಾಜದಲ್ಲಿ ಸಾಕಷ್ಟು ಘಟನೆ ನಡೆದಿದೆ, ಅದಕ್ಕೆ ನಾನು ಈ ರೀತಿ ಹೇಳಿದೆ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದೆ?
ಇಲ್ಲ ಶಿಲ್ಪ, ನೀನಾಡುವ ಮಾತು ನಿಜ. ಪ್ರೀತಿಸಿ ಮದುವೆ ಆಗುತ್ತೇನೆಂದು ಹೇಳಿ ಮೋಹಿಸಿ ನಡು ನೀರಲ್ಲಿ ಕೈ ಬಿಟ್ಟ ಗಂಡು ಜಾತಿಗಳು ಸಾಕಷ್ಟಿವೆ. ನೋಡು ಶಿಲ್ಪ, ಈ ಸಮಾಜದಲ್ಲಿ ನಾನು ಆ ಜಾತಿಗೆ ಸೇರಿದವನಲ್ಲ. ಶಿಲ್ಪ, ನಿನ್ನ ಮೊದಲ ಸಲ ನೋಡಿದಾಗಲೇ ನಾನೊಂದು ಮನಸ್ಸಿನಲ್ಲಿ ತೀರ್ಮಾನ ಮಾಡಿಬಿಟ್ಟೆ,
ಏನೆಂದು?
ನೀನೇ ನನ್ನ ಬಾಳ ಸಂಗಾತಿ ಎಂದು.
ಹಾಗಾದ್ರೆ ನನ್ನ ಮನ ಕದ್ದ ರಾಜಕುಮಾರ ನೀವೇ ಅಲ್ಲವೇ? ಬನ್ನಿ ನನ್ನೊಂದಿಗೆ ಹಾಡುತ್ತಾ.
ಹೇ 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 ಹೇ. ಆಹಾ ಹಾ ಹಾ ಹಾ. ಮಾನವರಿಲ್ಲ ದೇವರು ಅಲ್ಲ ಕೇಳಮ್ಮ, ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ ನೀನಾದೆ, ಮರಳಿನ ಮೇಲೆ ಆದರ ತೋರಣ ನೀನಾದೆ ಗಂಗೆ ನೀನಾದೆ. ದೇವರ ನೆಲದಲ್ಲಿ ಭೇದವೇ ಇರದಿಲ್ಲಿ, ಎಲ್ಲರಿಗೂ ಬಾಳು ಇದೆ, ಸಿಹಿಗಹಿಯ ಪಾಲು ಇದೆ, ನನ್ನದು ಏನು ಇದೆ? ಆಕಾಶ ಬಂದರು ನಾನಲ್ಲ ದೇವರು, ಬದುಕಿಗೆ ವರವಾಗಿ ನಿನ್ನನೇ ತಂದವ ದೇವರು ಕೇಳಮ್ಮ. ಮರಳಿನ ಮೇಲೆ ಆದರ ತೋರಣ ನೀನಾದೆ, ಗಂಗೆ ನೀನಾದೆ. ಎದೆಯ ನೀನಿನ ಜಾಗ, ಬದುಕಲಿ ಸಮಭಾಗ, ಮುಡಿಬಿಡುವೆ ಮನ ಕೊಡುವೆ, ಜಗದೆದುರು ಜೊತೆ ನಡುವೆ ಈ ಆನೆ ನೆನೆಬಿಡುವೆ. ನಾನೊಂದು ಕಾರಣ, ನೀನೆಂದು ತೋರಣ. ಮರಳಿನ ಮೇಲೆ ಆದರ ತೋರಣ ನೀನಾದೆ, ನೀನಾದೆ.
ಕಿರಣ್, ಒಂದಿನ ನೀವು ನಮ್ಮ ಮನೆಗೆ ಬಂದು ಅಣ್ಣ ಅತ್ತಿಗೆ ವಿಷಯ, ನಮ್ಮ ಮದುವೆ ವಿಷಯ ಮಾತನಾಡಿ.
ಆಯಿತು ಶಿಲ್ಪ, ನಾನೇ ನಿಮ್ಮ ಮನೆಗೆ ಒಂದು ನಿಮ್ಮ ಅಣ್ಣ ಅತ್ತಿಗೆ ಜೊತೆಗೆ ಮಾತನಾಡುತ್ತೇನೆ. ನೀನು ಧೈರ್ಯವಾಗಿರು.
ಆಯ್ತು, ನಾನೇನು ಬರ್ತೀನಿ, ಬಾಯ್.
ಬಾಯ್ ಬಾಯ್.